ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಜನನ ಮತ್ತು ಮರಣ ಪ್ರಮಾಣ ಪತ್ರವನ್ನು ಯಾವ ರೀತಿಯಾಗಿ ಪ್ರಿಂಟೌಟನ್ನು ತಗೊಳ್ಳೋಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂತಂದರೆ, ನೋಡ್ತಾ ಇರ್ಬೋದು, ನಿಮಗೆ ಜನನ ಪ್ರಮಾಣ ಪತ್ರ ತುಂಬ ಅವಶ್ಯಕವಾಗಿರುತ್ತೆ. ಇವಾಗ ಅಡ್ಮಿಷನ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಶಾಲಾ ಕಾಲೇಜುಗಳಲ್ಲಿ ನಿಮಗೆ ಕೇಳಿ ಕೇಳ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ, ಯಾವುದೇ ಕಚೇರಿಗೆ ಹೋಗಲಾರದೆ ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಏನಪ್ಪ ಅಂತಂದರೆ ಜನನ ಪ್ರಮಾಣ ಪತ್ರವನ್ನು ಪಡ್ಕೋಬೋದಾಗಿದೆ. ಅದು ಏನಪ್ಪ ಅಂತಂದರೆ, ಇಲ್ಲಿ ಡಿಜಿಟಲ್ ಸೈನ್ ಆಗಿರುವಂಥ ಒಂದು birth certificate ಆಗಿರುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ, ಡಿಜಿಟಲ್ ಸೈನಿಂಗ್ ಆಗಿತ್ತು ಅಂತಂದರೆ ನೀವು ಎಲ್ಲಿ ಕರ್ನಾಟಕದಾದ್ಯಂತ ಯಾವುದೇ ಒಂದು ಸರ್ಕಾರದ ಒಂದು ಕಚೇರಿಗಳಲ್ಲಿ ನೀವು ಬಳಸ್ಬೋದಾಗಿದೆ. ಹಾಗಾದರೆ ಯಾವ ರೀತಿಯಾಗಿ ಜನನ ಪ್ರಮಾಣ ಪತ್ರವನ್ನು ಪಡೆಯುವುದಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬೇಕಾಗಿತ್ತು, ಓಕೆನಾ? ಸೇವಾ ಸಿಂಧು ಪೋರ್ಟಲಲ್ಲಿ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿಬಿಟ್ಟು ಆಮೇಲೆ OTP ತೊಗೊಂಡ್ಬಿಟ್ಟು ಏನಪ್ಪ ಅಂತಂದರೆ ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗಿತ್ತು, ಓಕೆನಾ? ನಾನಿವಾಗ ಲಾಗಿನ್ ಮಾಡ್ತಾ ಇದ್ದೀನಿ. ಓಕೆ, ನಾನಿವಾಗ ಸೇವಾ ಸಿಂಧುನ ಇಲ್ಲಿ ಲಾಗಿನ್ ಮಾಡ್ಕೊಂಡಿದ್ದೀನಿ. ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಲೈ ಫಾರ್ ಸರ್ವಿಸಸ್ ಅಂತ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಇಲ್ಲಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಹಲವಾರು ರೀತಿಯಾದಂಥ ಒಂದು ಸರ್ವಿಸ್ಗಳು ಸಿಗ್ತಾ ಹೋಗುತ್ತೆ, ಓಕೆನಾ? ಇಲ್ಲಿ ಹುಡ್ಕೋದು ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಸರ್ಚ್ ಅಂತೇಳಿ ಒಂದು ಆಪ್ಷನ್ಸ್ ಇದೆ ನೋಡಿ, ಇಲ್ಲಿ ಸರ್ಚ್ ಮಾಡ್ಕೋಬೇಕಾಗತ್ತೆ. ಸರ್ಚ್ ಬಾಕ್ಸಲ್ಲಿ birth certificate ಅಂತೇಳಿ ಸರ್ಚ್ ಮಾಡ್ಕೊಳ್ಳಿ. ಬರ್ತ್ ಅಂತೇಳಿ ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಬರ್ತ್ ಅಂತೇಳಿ ಬರೀ ಅಷ್ಟು ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಇಲ್ಲಿ ಆಪ್ಷನ್ಸ್ ಬರುತ್ತೆ. ಅಪ್ಲಿಕೇಶನ್ ಫಾರ್ birth certificate ಅಂತೇಳಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಅಪ್ಲಿಕೇಶನ್ ಫಾರ್ ಬರ್ತ್ ರಿಜಿಸ್ಟ್ರೇಷನ್ ಅಂತೇಳಿ ಬರುತ್ತೆ. ನೀವೇನಾದರೂ ಹೊಸದಾಗಿ ಇಲ್ಲಿ ರಿಜಿಸ್ಟರ್ ಮಾಡೋರಿದ್ದರೆ, ನೋಂದಣಿ ಮಾಡೋರಿದ್ದರೆ ಎರಡನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಇನ್ನು ಆಲ್ರೆಡಿ ನೀವು ಏನಾದರೂ ನೋಂದಣಿ ಮಾಡಿದರೆ, ಆಮೇಲೆ ನಿಮ್ಮ ಹತ್ರ ಏನಾದರೂ ನೋಂದಣಿ ಸಂಖ್ಯೆ ಇತ್ತಪ್ಪ ಅಂತಂದರೆ, ಅಥವಾ ನಿಮ್ಮ ಹತ್ರ ನೋಂದಣಿ ಮಾಡಿಬಿಟ್ಟು ಸಂಖ್ಯೆ ಏನಾದರೂ ಇರಲಿಲ್ಲಪ್ಪ ಅಂತಂದರೆ ನೋಂದಣಿ ಸಂಖ್ಯೆ, ಅವಾಗ ನೀವು ನೇಮ್ ಹಾಕಿಬಿಟ್ಟು ಇಲ್ಲಿ ಸರ್ಚ್ ಮಾಡ್ಕೋಬೇಕಾಗತ್ತೆ. ಅದು ಒಂದನೇ ಆಪ್ಷನ್ ಇದೆ ನೋಡಿ, ಅಪ್ಲಿಕೇಶನ್ ಫಾರ್ birth certificate ಅಂತೇಳಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಮುಖ್ಯವಾಗಿ ಡಿಜಿಟಲ್ ಸೈನಿಂಗ್ ಆಗಿರುವಂಥ ಒಂದು ಸರ್ಟಿಫಿಕೇಟ್ ಮಾತ್ರ ಪ್ರಿಂಟೌಟ್ ಬರುತ್ತೆ, ಓಕೆನಾ? ಇದರಲ್ಲಿ ನಿಮ್ಮ ಹತ್ರ ಏನಾದರೂ ರಿಜಿಸ್ಟ್ರೇಷನ್ ನಂಬರ್ ಇತ್ತಪ್ಪ ಅಂತಂದರೆ, ನೋಂದಣಿ ಸಂಖ್ಯೆ ಇತ್ತು ಅಂತಂದರೆ ಎಸ್ ಅಂತ ಕೊಡಿ. ನಿಮ್ಮ ಹತ್ರ ಏನಾದರೂ ನೋಂದಣಿ ಸಂಖ್ಯೆ ಇರಲಿಲ್ಲಪ್ಪ ಅಂತಂದರೆ ನೋ ಅಂತೇಳಿ ಕೊಡಬೇಕಾಗಿತ್ತು, ಓಕೆನಾ?
ಆಲ್ಮೋಸ್ಟ್ ಅಲ್ಲಿ ಕೆಲವೊಬ್ಬರ ಹತ್ರ ನೋಂದಣಿ ಸಂಖ್ಯೆ ಇರೋದಿಲ್ಲ, ಅಂಥವ್ರು ಏನಪ್ಪ ಅಂತಂದರೆ ನೋ ಅಂತ ಕೊಟ್ಟರೆ ಇಲ್ಲಿ ಹೆಸರಿನ ಮೇಲೆ ಆಮೇಲೆ ಡೇಟ್ ಆಫ್ ಬರ್ತ್ ಮೇಲೆ ನೀವು ಹುಡುಕ್ಬೋದು ಇಲ್ಲಿ, ಓಕೆನಾ? ಇವಾಗ ನಾನು ಡೇಟ್ ಆಫ್ ಬರ್ತನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಚಿಲ್ಡ್ರನ್ ನೇಮ್ ಅಂತ ಕೇಳಿದ್ದಾರೆ, ಓಕೆನಾ? ಜಸ್ಟ್ ಇಲ್ಲಿ ಏನಪ್ಪ ಅಂತಂದರೆ ಚಿಲ್ಡ್ರನ್ ನೇಮನ್ನು ಹಾಕಿಬಿಟ್ರೆ ನಿಮಗೆ ಸಿಗುತ್ತೆ ಇಲ್ಲಿ. ಓಕೆ, ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕ್ಬೇಕಾಗುತ್ತೆ, ಓಕೆನಾ? ಮಗುವಿನ ಒಂದು ಡೇಟ್ ಆಫ್ ಬರ್ತನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮಗುವಿನ ನೇಮನ್ನು ಹಾಕ್ಕೊಳ್ಳಿ, ಓಕೆನಾ? ಫಸ್ಟ್ ನೇಮ್ ಅಂದರೆ ನಾನು ಎಕ್ಸಾಂಪಲ್ ತೇಜಸ. ಈ ರೀತಿ ಏನಪ್ಪ ಅಂತಂದರೆ ನಿಮಗೆ ಒಂದು ಮಗುವಿನ ಹೆಸರನ್ನು ಇಲ್ಲಿ ಹಾಕ್ಬೇಕಾಗುತ್ತೆ, ಓಕೆನಾ? ಹಾಕಿಬಿಟ್ಟು ಸರ್ಚ್ ಅಂತೇಳಿ ಕೊಡಬೇಕಾಗುತ್ತೆ. ಇಲ್ಲಿ ಸರ್ಚ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಮಗುವಿನ ಹೆಸರು ಲಿಸ್ಟ್ ಬರುತ್ತೆ, ಓಕೆನಾ? ಆ ಒಂದು ಡೇಟಲ್ಲಿ ಜನಿಸಿದಂಥ ಮಕ್ಕಳ ಒಂದು ನೋಂದಣಿ ಆದಂಥ ಒಂದು ಇಲ್ಲಿ ಲಿಸ್ಟ್ಗಳು ಬರ್ತವೆ, ಓಕೆನಾ? ಇದರಲ್ಲಿ ನಿಮ್ಮ ಒಂದು ಮಗುವಿನ birth certificate ಗೊತ್ತಾಗುತ್ತೆ. ಇಲ್ಲಿ ಮಗುವಿನ ಹೆಸರು, ಆಮೇಲೆ ತಂದೆ ಹೆಸರು, ಆಮೇಲೆ ತಾಯಿ ಹೆಸರು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ birth certificate ಇದೆಯಾ ಇಲ್ವಾ ಅನ್ನೋದನ್ನು. ಇತ್ತಪ್ಪ ಅಂತಂದರೆ ಇಲ್ಲಿ ಎಸ್ ಅಂತೇಳಿ ಕೊಡಬೇಕಾಗುತ್ತೆ, ಓಕೆನಾ? ಎಸ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ವರ್ಡ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಈ ಒಂದು ವರ್ಡ್ ವೆರಿಫಿಕೇಷನ್ ಇಲ್ಲಿ ಹಾಕೊಳ್ಳಿ. ಇಲ್ಲಿ ಹಾಕೊಂಡ ತಕ್ಷಣ ಸಬ್ಮಿಟ್ ಅಂತೇಳಿ ಕೊಡಬೇಕಾಗುತ್ತೆ, ಓಕೆನಾ? ಓಕೆ, ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ನಿಮಗೆ ಒಂದು ಡ್ರಾಫ್ಟ್ ಒಂದು ಸಂಖ್ಯೆ ಬರುತ್ತೆ, ಓಕೆನಾ? ಈ ಸಂಖ್ಯೆನ ನೋಟ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡ ತಕ್ಷಣ ಇಲ್ಲಿ ನಿಮಗೆ ಮೇಕ್ ಪೇಮೆಂಟ್ ಅಂತೇಳಿ ಕೇಳುತ್ತೆ, ಓಕೆನಾ? ಇಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ಮೇಕ್ ಎ ಪೇಮೆಂಟ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ನೀವು ಯಾವುದರ ಮೂಲಕ ಇಲ್ಲಿ ಪೇಮೆಂಟ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಇಲ್ಲಿ Paytm ಇದ್ದರೂ Paytm ಮೂಲಕ ಪೇಮೆಂಟ್ ಮಾಡಿಕೊಂಡು ತಕ್ಕೋಬೋದು. ಆಮೇಲೆ ಬಿಲ್ ಡೆಸ್ಕ್ ಪೇಮೆಂಟ್ ಇದೆ ನೋಡಿ, ನಾನು ಬಿಲ್ ಡೆಸ್ಕನ್ನು ಇಲ್ಲಿ ಆಯ್ಕೆ ಮಾಡ್ತಾ ಇದ್ದೀನಿ. ಮಾಡಿದ ತಕ್ಷಣ ಇಲ್ಲಿ ನಿಮಗೆ 50 ರೂಪಾಯಿ ಚಾರ್ಜಸ್ ಕಟ್ ಆಗುತ್ತೆ, ಓಕೆನಾ? 50 ರೂಪಾಯಿ ಇಲ್ಲಿ ಅಮೌಂಟ್ ಕಟ್ ಆಗುತ್ತೆ. ಇಲ್ಲಿ ಮೇಕ್ ಎ ಪೇಮೆಂಟ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಇಲ್ಲಿ ಓಕೆ ಕೊಡಿ. ಡೈರೆಕ್ಟ್ ಏನಪ್ಪ ಅಂತಾರೆ ಇಲ್ಲಿ ನಿಮಗೆ ಅಮೌಂಟ್ ಪೇ ಮಾಡೋದಕ್ಕೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಮೂಲಕನಾದರೂ ಪೇ ಮಾಡಿಬಿಟ್ಟು ನೀವು ಮಾಡ್ಬೋದು. ಆಮೇಲೆ ನೆಟ್ ಬ್ಯಾಂಕಿಂಗ್ ಮೂಲಕನಾದರೂ ಪೇ ಮಾಡ್ಬೋದು. ಇಲ್ಲಿ ನಾನು ಡೆಬಿಟ್ ಕಾರ್ಡನ್ನು ಅಂದರೆ ATM ಕಾರ್ಡನ್ನು ನಂಬರ್ನ ಹಾಕಿಬಿಟ್ಟು ಇಲ್ಲಿ ಪೇ ಮಾಡ್ತಾಯಿದ್ದೀನಿ, ಓಕೆನಾ? ನಿಮ್ಮ ಒಂದು ATM card ನಂಬರ್ನ ಕೇಳುತ್ತೆ. ಆಮೇಲೆ ಎಕ್ಸ್ಪೈರಿ ಡೇಟು, ಆಮೇಲೆ CVC number ATMನ ಬ್ಯಾಕ್ ಸೈಡ್ ಇರುತ್ತೆ, ಓಕೆನಾ? 3 ನಂಬರ್ ಇರ್ತವೆ. ಆಮೇಲೆ ಕಾರ್ಡ್ ಹೋಲ್ಡರ್ ನೇಮ್ ಅಂದರೆ ಇಲ್ಲಿ ಬ್ಯಾಂಕಲ್ಲಿ ನಿಮ್ಮೊಂದು ನೇಮನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ, ಓಕೆನಾ? ಇಷ್ಟು ಮಾಡಿಬಿಟ್ಟು ಇಲ್ಲಿ ಮೇಕ್ ಎ ಪೇಮೆಂಟ್ ಅಂತ ನೋಡಿ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಆ ಪೇಮೆಂಟ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಬರುತ್ತೆ ಸಕಲ್ದು. ನೋಡ್ತಾ ಇರ್ಬೋದು, 50 ರೂಪಾಯಿ ಪೇಮೆಂಟನ್ನು ಒಂದು ಸಕ್ಸಸ್ಫುಲ್ ಆದಂಥ ಒಂದು ಸರ್ಟಿಫಿಕೇಟ್ ಬರುತ್ತೆ. ಇದರಲ್ಲಿ ಸಕಾಲ ಸಂಖ್ಯೆ ಅಂತ ನೋಡಿ, ಈ ನಂಬರನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಈ ನಂಬರ್ನ ಹಾಕಿಬಿಟ್ಟು ನೀವು ಸರ್ಚ್ ಮಾಡಬೇಕಾಗತ್ತೆ. ಓಕೆ, ನೋಡ್ತಾ ಇರ್ಬೋದು ಇಲ್ಲಿ. ಇವಾಗ ಇದು ಬಂದ ತಕ್ಷಣ ಒಂದು ಅರ್ಧ ಗಂಟೆ ಅಥವಾ ಒಂದು ತಾಸು ಬಿಟ್ಟು ನೀವು ಮತ್ತೆ ತಿರ್ಗಾ ಸೇವಾ ಸಿಂಧು ವೆಬ್ಸೈಟಿಗೆ ಹೋಗ್ಬೇಕಾಗುತ್ತೆ, ಓಕೆನಾ?
ಇಲ್ಲಿ ತಿರ್ಗಾ ನೀವು ಸೇವಾ ಸಿಂಧುಗೆ ಬಂದುಬಿಟ್ಟು ಇಲ್ಲಿ ವ್ಯೂ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಇಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ನಿಮಗೆ ಆವಾಗಲೇ ಹೇಳಿದ್ನಲ್ಲ, ಒಂದು ಸಕಾಲ ID number ಬಂದಿರುತ್ತೆ ಅಂತ, ಆ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ, ಓಕೆನಾ? ಆ ನಂಬರ್ನ ಹಾಕಿಬಿಟ್ಟು ಇಲ್ಲಿ ಎಂಟ್ರಿ ಮಾಡಿ ಗೆಟ್ ಡೇಟಾ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಸ್ಟೇಟಸ್ ಬಂದುಬಿಡುತ್ತೆ. ಓಕೆ, ನಾನೀಗ ಸಕಾಲ ನಂಬರ್ನ ಹಾಕಿದ್ದೀನಿ. ಹಾಕಿಬಿಟ್ಟು ಇಲ್ಲಿ ಗೆಟ್ ಡೇಟಾ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಒಂದು ಜನನ ಪ್ರಮಾಣ ಪತ್ರ ನೀವು ಏನು ಅಪ್ಲೈ ಮಾಡ್ತೀರಲ್ಲ, ಅದು ಇಲ್ಲಿ ಶೋ ಆಗುತ್ತೆ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ನೇರವಾಗಿ ನಿಮಗೆ ಈ ರೀತಿ ಅಂತ ಒಂದು ಜನನ ಪ್ರಮಾಣ ಪತ್ರ ಡೌನ್ಲೋಡ್ ಆಗುತ್ತೆ. ಯಾವುದೇ ಒಂದು ಕಚೇರಿಗೆ ಅಲೆದಾಡುವಂಥ ಅವಶ್ಯಕತೆ ಇರೋದಿಲ್ಲ. ಓಕೆ, QR code ಇರುವಂಥದ್ದು, ಡಿಜಿಟಲ್ ಸೈನಿಂಗ್ ಆಗಿರುವಂಥ ಒಂದು ಜನನ ಪ್ರಮಾಣ ಪತ್ರ ನಿಮಗೆ ಸಿಕ್ಬಿಡುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಸ್ನೇಹಿತರೆ, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂತಂದರೆ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಓಕೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ಕಿದ್ರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.